ಚಿಕನ್ ಲಿವರ್ ಇದು ಹೆಚ್ಚಿನವರಿಗೆ ಇಷ್ಟ ಆಗುತ್ತೆ, ಇನ್ನು ಕೆಲವರಿಗೆ ಇಷ್ಟ ಆಗೋದಿಲ್ಲ. ಹಾಗೆ ಮಿಕ್ಸ್ ಜನಗಳಿರ್ತಾರೆ. ಕೆಲವರಿಗೆ ಚಿಕನ್ ಲಿವರ್ನ ಕಂಡ್ರೆ ಆಗೋದಿಲ್ಲ, ಕೆಲವರು ಬಹಳ ಇಷ್ಟಪಟ್ಟು ತಿಂತಾರೆ. ಏನೇ ಇರಲಿ, ಚಿಕನ್ ಲಿವರಲ್ಲಿರುವ ಗುಣಗಳನ್ನು ಮೊದಲು ಅರ್ಥ ಮಾಡಿಕೊಳ್ಬೇಕು. ಈಗ ಹೆಚ್ಚಿನ ಜನರಿಗೆ ರಕ್ತಹೀನತೆ ಇರುತ್ತೆ ಅಥವಾ ಈ ಹಿಮೋಗ್ಲೋಬಿನ್ ಕಮ್ಮಿ ಇರುತ್ತೆ. ಆಗ ಆಸ್ಪತ್ರೆಗೆ ಹೋಗಿ ಟ್ಯಾಬ್ಲೆಟು ಅದು ಇದು ತಿಂತಾರೆ, ತರಕಾರಿ ಸೊಪ್ಪು ಎಲ್ಲ ತಿಂದು ನೋಡ್ತಾರೆ. ಆದರೆ ಚಿಕನ್ ಲಿವರಷ್ಟು ಬೇಗನೆ ನಮ್ಮ ಹಿಮೋಗ್ಲೋಬಿನ್ ಅಥವಾ ರಕ್ತವನ್ನು ಹೆಚ್ಚಿಸುವ ಆಹಾರ ಇನ್ನೊಂದು ಇಲ್ಲ ಅಂತಲೇ ಹೇಳ್ಬೋದು. ಈ ಮಾತ್ರೆಗಳು ಇನ್ನೇನೇನೋ ಸೇವಿಸೋದಕ್ಕಿಂತ ಮೊದಲು ನೀವು ಚಿಕನ್ ಲಿವರ್ನ ಸೇವಿಸ್ತಾ ಬನ್ನಿ. ರಕ್ತಹೀನತೆ ಇರುವವರು ಖಂಡಿತ 3 ತಿಂಗಳಲ್ಲಿ ಆಲ್ಮೋಸ್ಟ್ ನಿಮ್ಮ ರಕ್ತದ ಮಟ್ಟ ಸರಿ ಸಮಾನವಾಗಿರುತ್ತೆ. ಅದು ಕೆಲವರಿಗೆ ಯಾಕೆ ಇಷ್ಟ ಇಲ್ಲ ಅಂದರೆ ಅವರು ಅದನ್ನು ಅಡುಗೆ ಮಾಡುವ ರೀತಿ, ಅದನ್ನು ಏನು ಹೇಳೋದು, ತರುವ ಅಂಗಡಿಗಳೆಲ್ಲ ಅದಕ್ಕೆ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ಸ್ವಲ್ಪ ಟೆಂಡರ್ ಚಿಕನ್ ಅಂಗಡಿಯಿಂದ ತಂದಾಗ ನಿಮಗೆ ಯಾವುದೇ ಕೆಟ್ಟ ಸ್ಮೆಲ್ ಇರೋದಿಲ್ಲ. ಮತ್ತು ಅದಕ್ಕೆ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನಕಾಯಿ, ಕರಿಮೆಣಸು ಕಾಳು, ಜೀರಿಗೆ ಎಲ್ಲ ಹಾಕಿ ತುಂಬ ಸೂಪರ್ಬಾಗಿ ಮಾಡಿ ನಿಮಗೆ ಚಿಕನ್ ಲಿವರ್ ಮತ್ತಷ್ಟು ಇಷ್ಟ ಆಗುತ್ತೆ. ಅದನ್ನು ಹಾಗೇ ಕರಿ ಮಾಡಿ ಕೂಡ ತಿನ್ಬೋದು. ಯಾಕೆಂದರೆ ನಿಮ್ಮ ಆರೋಗ್ಯವನ್ನು ಅದು ಚೆನ್ನಾಗಿ ಇಟ್ಕೊಳ್ಳುತ್ತೆ. ಯಾವಾಗ ನಮ್ಮ ದೇಹದಲ್ಲಿ ನಮಗೆ ಒಂದು 14 15 ಹಿಮೋಗ್ಲೋಬಿನ್ ಇರುತ್ತೆ, ನಮಗೆ ಯಾವುದೇ ಕೆಲಸ ಮಾಡಿದರೂ ಸುಸ್ತಾಗಲ್ಲ. ನಮ್ಮ ಕಣ್ಣಿನ ಕೆಳಗಡೆ ನೋಡಿ ಕಪ್ಪಾಗೋದಿಲ್ಲ. ಕೆಲವರು ಕಣ್ಣಿನ ಸುತ್ತಲೂ ಕಪ್ಪಾದಾಗ ಅದಕ್ಕೆ ಏನೇನೋ ಕ್ರೀಮ್ಗಳೆಲ್ಲ ಹಚ್ಚುತ್ತಾರೆ. ಅದು ಮೇಯ್ನ್ ನಮ್ಮ ದೇಹದ ರಕ್ತದ ಮಟ್ಟ ಕಮ್ಮಿ ಆದಾಗ ಮಾತ್ರ ನಮ್ಮ ಕಣ್ಣಿನ ಸುತ್ತಲೂ ಕಪ್ಪು ಬರಲಿಕ್ಕೆ ಸಾಧ್ಯ ಇರೋದು. ಹಾಗಾಗಿ ಅದನ್ನು ಆಹಾರದ ಮೂಲನೇ ಸರಿಪಡಿಸಿ ಅದಕ್ಕೆ ಏನೇನು ಕ್ರೀಮ್ ಹಚ್ಚಿ, ಕ್ರೀಮ್ ಹಚ್ಚಬೋದು, ಮೊದಲು ಆಹಾರದಲ್ಲಿ ಸರಿಪಡಿಸಿ ಮತ್ತೆ ನಮಗೆ ಬೇಕಾದ ಕ್ರೀಮ್ ಏನಾದರೂ ಹಚ್ಚುವಾಗಿದ್ದರೆ ಹಚ್ಚಿ. ಇದು ಆಹಾರದಲ್ಲಿಯೇ ನಮಗೆ ಕೊರತೆ ಇದ್ದರೆ ಇಲ್ಲಿ ಕಣ್ಣಿನ ಸುತ್ತ ಕಪ್ಪು ಬಂದಾಗ ಏನೇ ಹಚ್ಚಿದರೂ ಅದು ಸರಿ ಹೋಗಲ್ಲ. ಹಾಗಾಗಿ ಲಿವರ್ನ ಆವಾಗ ಆವಾಗ ಸೇವಿಸ್ತಾ ಇರಿ. ಟೆಂಡರ್ ಚಿಕನಿಗೆಲ್ಲ ಹೋದರೆ ನಿಮಗೆ ಶುದ್ಧವಾದ ಲಿವರ್ ಅವರು ಕ್ಲೀನಾಗಿ ಕೊಡ್ತಾರೆ. ಇಲ್ಲಿ ನಾವು ಕೂಡ ಇವತ್ತು ಫ್ರೈ ಮಾಡೋದು, ಫ್ರೈ ಮಾಡೋದಕ್ಕಿಂತ ಕರಿ ಮಾಡಿದರೆ ಇನ್ನಷ್ಟು ಒಳ್ಳೆಯದು. ಇವಾಗ ನಾವು ಅರಿಶಿನ, ಉಪ್ಪು, ಹಸಿಮೆಣಸಿನ್ಕಾಯಿ, ಆಮೇಲೆ ಪೆಪ್ಪರ್, ಜೀರಿಗೆ, ಶುಂಠಿ ಎಲ್ಲ ಹಾಕಿ ಒಂದು ಪೇಸ್ಟ್ ಮಾಡಿ 1 ಅವರ್ ಮಿಕ್ಸ್ ಮಾಡಿ 1 ಅವರ್ ಫ್ರಿಜ್ಜಲ್ಲಿಟ್ಟು ಆನಂತರ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿ ಇವತ್ತು ತಿಂತೀನಿ. ಇದನ್ನು ಸಾವಿರಾರು ರೀತಿಯಲ್ಲಿ ಬೇರೆ ಬೇರೆ ಅಡುಗೆಗಳನ್ನು ಮಾಡ್ಬೋದು. ಲಿವರಲ್ಲಿ ಸಾರು ಜೊತೆನೂ ಹಾಕ್ಬೋದು. ಈಗ ನಾನು ಇದಕ್ಕೆ ನಿಂಬೆಹಣ್ಣೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ.
ರುಬ್ಬುವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು, ಆಮೇಲೆ ಮಿಕ್ಸ್ ಮಾಡುವಾಗ ಸ್ವಲ್ಪ ಕರಿಬೇವು ಸೊಪ್ಪು ಹೀಗೆ ಹಾಕಿ ಅದಕ್ಕೆ ಬೇರೆಯೇ ಒಂದು ಫ್ಲೇವರ್ ಬರುವ ಹಾಗೆ ನೀವು ಮಿಕ್ಸ್ ಮಾಡಿ. ಆಗ ನಿಮಗೆ ಅದು ಚಿಕನ್ ಲಿವರ್ ಅಂತಲೂ ಅನಿಸೋದಿಲ್ಲ. ನೋಡಿ, ನಾವೀಗ ಪೇಸ್ಟ್ ಮಾಡಿದ್ದೀವಿ. ಪೇಸ್ಟ್ ಮಾಡುವಾಗ ನೀರು ಹಾಕಿಲ್ಲ. ಪೇಸ್ಟಿಗೆ ಬಳಸಿದ ಸಾಮಗ್ರಿಗಳು ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ, ಕರಿಮೆಣಸು ಕಾಳು, ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ, ಈ ಥರ ಇಷ್ಟು ವಸ್ತುಗಳು ಮಿಕ್ಸ್ ಮಾಡಿ ಕೊನೆಗೆ ಲೆಮನ್ ನೀರು ಹಾಕಿದ್ದೇನೆ. ಹಾಗಾಗಿ ಇದನ್ನು ಮಿಕ್ಸ್ ಮಾಡಿ ಒಂದು ಫ್ರಿಜ್ಜಲ್ಲಿ ಇಟ್ಟಾಗ ಇನ್ನಷ್ಟು ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ನಾವು ಫ್ರೈ ಮಾಡುವಾಗ ತುಂಬ ಸೂಪರಾಗಿರುತ್ತೆ ತಿನ್ನಲಿಕ್ಕೆ. ಹಾಗಾಗಿ ಬೇರೆ ಬೇರೆ ರೀತಿಯಲ್ಲಿ ನೀವು ಸೇವಿಸ್ತಾ ಬರಬೇಕು ಲಿವರನ್ನು. ಸಾಮಾನ್ಯವಾಗಿ ನಮಗೆ 12, ಮಿನಿಮಮ್ 12 ಆದರೂ ಇರಬೇಕು ರಕ್ತದ ಮಟ್ಟ ನಮ್ಮ ದೇಹದಲ್ಲಿ. ಆದರೆ 14, 15 ಇದ್ದರೆ ಒಳ್ಳೆಯದು ನಮಗೆ. ಏನು ಈಗ ನಾನೇ ನನ್ನನ್ನು ಇಟ್ಕೊಳ್ಳಿ, ನನಗೆ 15ರಿಂದ 16 ಯಾವಾಗಲೂ ರಕ್ತದ ಮಟ್ಟ ಇರುತ್ತೆ ಅಥವಾ ಹಿಮೋಗ್ಲೋಬಿನ್ ಇರುತ್ತೆ. ನಾನು ಎಷ್ಟು ಕೆಲಸ ಮನೆಯಲ್ಲಿ ಮಾಡ್ತೀನಿ ಅಂದರೆ ಲೆಕ್ಕ ಅಂತ ಇಲ್ಲ. ನನಗೆ ಕೆಲಸ ಮಾಡಿ ನಾನು ಸುಸ್ತಾಗಿದೆ ಇಲ್ಲ. ನನಗೆ ಮನಸ್ಸಿಗೆ ಬೇಜಾರಿರುವ ಕೆಲಸ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಬಿಟ್ಟರೆ ನನ್ನ ದೇಹಕ್ಕೆ ಯಾವಾಗಲೂ ನನಗೆ ಆಯಾಸ ಅಂತ ಅನಿಸೋದಿಲ್ಲ. ಯಾಕಂದರೆ ನನಗೆ ಅದು ಒಂದನೇದು ನನಗೆ ಹಿಮೋಗ್ಲೋಬಿನ್ ಮಟ್ಟ ನಮ್ಮ ಆನುವಂಶಿಕವಾಗಿ ಬಂದಿರೋದು. ನಮ್ಮ ತಾಯಿ ಕುಟುಂಬದಲ್ಲೆಲ್ಲರಿಗೂ ಸ್ವಲ್ಪ ರಕ್ತದ ಮಟ್ಟ ಎಲ್ಲ ಸ್ವಲ್ಪ ಜಾಸ್ತಿ. ನನ್ನ ಈ ಕಣ್ಣಿನ ಸುತ್ತಲೆಲ್ಲ ಕಮ್ಮಿ ಕಪ್ಪಾಗೋದು ತುಂಬ ಕಮ್ಮಿ. ಅದಲ್ಲದೆ ನಾನು ಈ ಥರ ಎಲ್ಲ ಆಹಾರ ಕೂಡ ಸೇವಿಸ್ತಾ ಇರ್ತೀನಿ. ಒಂದು ಸಲ 12 ಆದಾಗಲೂ ನಾನು ಮತ್ತೆ ಅದನ್ನು 15, 16 ಒಳಗಡೆ ನಿಲ್ಲಿಸ್ತೀನಿ. 16ಕ್ಕಿಂತಲೂ ಜಾಸ್ತಿ ಆಗಬಾರ್ದು ಅಂತ ಹೇಳ್ತಾರೆ. 16ಕ್ಕಿಂತ ಹಿಮೋಗ್ಲೋಬಿನ್ ಜಾಸ್ತಿ ಆಗಬಾರ್ದು. ಆಲ್ಮೋಸ್ಟ್ 16 ಫೈನಲ್ಲೇ. 16ಕ್ಕೆ ಹೇಳ್ತಾರೆ ಅದು ಫಾರಿನ್ ಬ್ಲಡ್ ಅಂತ. ನನಗೆ 16ರವರೆಗೆಲ್ಲ ಬರುತ್ತೆ ಹಿಮೋಗ್ಲೋಬಿನ್. ಕೆಲವು ನಮಗೆ ಆಹಾರದಲ್ಲಿ ಆ ಥರ ತರೋದು. ಈಗ ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾವು 1 ಗಂಟೆಯಷ್ಟು ಕಾಲ ನಾವು ಫ್ರಿಜ್ಜಲ್ಲಿ ಇಡಬೇಕು. ಇಟ್ಟು ಆಮೇಲೆ ಇದನ್ನು ತವಾ ಫ್ರೈ ಬೇಕಾದರೆ ಮಾಡಿ, ಎಣ್ಣೆ ಇಷ್ಟ ಇಲ್ಲ ಅಂದರೆ. ಮತ್ತು ಹಾಗೆ ಡೀಪ್ ಫ್ರೈ ಸ್ವಲ್ಪ ಎಣ್ಣೆ ಹಾಕಿ ಡೀಪ್ ಫ್ರೈನೂ ಮಾಡ್ಬೋದು. ಇನ್ನು ನಾವು ಸಾರು ಮಾಡುವಾಗ ಸಾರು ಜೊತೆ ಸೇರಿಸ್ಬೋದು, ಥರ ಥರದ ಗ್ರೇವಿ ಮಾಡ್ಬೋದು. ಅದಕ್ಕೆ ನಮ್ಗೆ ಏನೇನು ಬೇಕು ನೋಡಿ ಮಸಾಲೆಗಳು ಅದನ್ನು ಹಾಕ್ಬೋದು. ಒಟ್ಟು ಚಿಕನ್ ಲಿವರ್ ಸ್ಮೆಲ್ ಅದು ಇಷ್ಟ ಆಗದವರಿಗೆ ಹೇಳ್ತಾ ಇರೋದು. ಇಲ್ಲಾಂದರೆ ಒಂದು ರೀತಿ ಇದನ್ನು ಚಿಕನ್ ಲಿವರ್ನ ಚೆನ್ನಾಗಿ ಅಡುಗೆ ಮಾಡಲಿಕ್ಕೆ ಗೊತ್ತಿರೋರು ಕೂಡ ಇದ್ದಾರೆ. ಒಟ್ಟಲ್ಲಿ ಕೆಲವರಿಗೆ ಈ ಸ್ಮೆಲ್ ಇಷ್ಟ ಆಗಲ್ಲ, ಕೆಲವರಿಗೆ ಬಹಳ ಇಷ್ಟ ಆಗುತ್ತೆ. ನನಗಂತೂ ನಮ್ಮ ಕುಟುಂಬದಲ್ಲಿ ತುಂಬ ಜನರಿದ್ದಾರೆ, ಲಿವರ್ ಬಹಳ ಇಷ್ಟ. ನಾವು ಇವತ್ತು ಇದನ್ನು ಫ್ರೈ ಮಾಡ್ತೀವಿ. ಒಂದು ಅವರ್ ಈಗ ಫ್ರಿಜ್ಜಲ್ಲಿ ಇಟ್ಟಾಯಿತು. ಇಟ್ಟ ಮೇಲೆ ನೆಕ್ಸ್ಟ್ ನಾನು ಫ್ರೈ ಮಾಡ್ತಾಯಿದ್ದೀನಿ. ನಾವಿವತ್ತು ಸನ್ಫ್ಲವರ್ ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಯಾಕಂದರೆ ಬರ್ಬರ್ತಾ ಕೊಬ್ಬರಿ ಎಣ್ಣೆಗೆ ಬಹಳ ಬೆಲೆಯೂ ಜಾಸ್ತಿ ಆಯಿತು. ಮತ್ತು ಲಿವರ್ ಅಲ್ವ, ಲಿವರ್ ನಾವು ಫ್ರೈ ಮಾಡಿದ ಮೇಲೆ ನಂತರ ಯಾವುದನ್ನು ಕೂಡ ಅದರಲ್ಲಿ ಫ್ರೈ ಮಾಡಲಿಕ್ಕೆ ಆಗೋದಿಲ್ಲ. ಆ ಎಣ್ಣೆ ವೇಸ್ಟ್ ಮಾಡಬೇಕು ನಾವು. ಯಾಕಂದರೆ ಸ್ವಲ್ಪ ಅದು ಲಿವರಲ್ಲಿ ಆಯಿಲ್ ಅಂಶ ಬಿಟ್ಕೊಳ್ಳುತ್ತಲ್ಲ, ಮತ್ತೆ ಮತ್ತೆ ಅದನ್ನು ಫ್ರೈ ಮಾಡಿದ ಎಣ್ಣೆಯನ್ನು ಮತ್ತೆ ಮತ್ತೆ ತಿನ್ನೋದು ತುಂಬ ಕೆಟ್ಟದದು. ಕೆಲವೊಮ್ಮೆ ನಾವು ಕೊಬ್ಬರಿ ಎಣ್ಣೆ ಫ್ರೈಯಲ್ಲಿ ಫ್ರೈ ಮಾಡಿದಾಗ ಆಗಾಗ ತಿಂತೀವಿ ಒಂದೆರಡು ಸಲ, ಯಾಕಂದರೆ ತುಂಬ ರೇಟ್ ಹೌದು, ಮತ್ತು ಅದನ್ನು ವೇಸ್ಟ್ ಮಾಡಲಿಕ್ಕೆ ನಮ್ಮ ಮನಸ್ಸು ಬರಲ್ಲ. ಈ ಸನ್ಫ್ಲವರ್ ಆದರೆ ನಾವು ಒಂದೇ ಸಲ ಫ್ರೈ ಮಾಡೋದು, ತಪ್ಪಿದರೆ ಒಂದು ಎರಡು ಸಲ ಮಾಡ್ತೀವಿ, ಮತ್ತೆ ವೇಸ್ಟ್ ಮಾಡ್ತೀವಿ. ಹಾಗೆ ಇದನ್ನು ಈಗ ಡೀಪ್ ಫ್ರೈ ಮಾಡಿ ಮತ್ತೆ ಬೇಕಂದರೆ ಅದರ ಮೇಲೆ ಕೊತ್ತಂಬರಿ ಸೊಪ್ಪೆಲ್ಲ ಉದುರಿಸಿ ತಿನ್ನಿ. ಆವಾಗ ನಿಮಗೆ ನೋಡಿ ಇದೀಗ ಲಿವರ್ ಅಂತ ಗೊತ್ತಾಗುತ್ತೆ. ಹಾಗಾಗಿ ನಿಮ್ಮ ಆರೋಗ್ಯಕ್ಕಾಗಿ, ಉತ್ತಮ ಆರೋಗ್ಯಕ್ಕಾಗಿ ಸ್ವಲ್ಪ ಎಣ್ಣೆ ಹಾಕಿ ಏನಾದರೂ ಯಾವುದಾದ್ರೂ ರೀತಿಲಿ ಕುಕ್ ಮಾಡಿ ಲಿವರನ್ನು, ಚಿಕನ್ ಲಿವರನ್ನು ಆವಾಗವಾಗ ಸೇವಿಸ್ತಾ ಇರಿ. ಮಟನ್ ಲಿವರಿಗಿಂತಲೂ ಚಿಕನ್ ಲಿವರ್ ಒಳ್ಳೆಯದು. ಎಲ್ಲರೂ ಮನೆಯಲ್ಲಿ ಮಾಡ್ತಾ ಇರಬೇಕು. ಹಾಗೆ ನನ್ನ ಈ ಒಂದು ಚಾನಲ್ನ ತುಂಬ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟೇ ನನಗೆ ಈ ಚಾನಲ್ ಮುಂದೆ ಹೋಗಬೇಕು. ಯಾಕಂದ್ರೆ ತೀರಾ ವ್ಯೂಸ್ ಇಲ್ಲ. ಯಾಕೆಂದರೆ ನಾನು ಎಷ್ಟೇ ಕಷ್ಟಪಟ್ಟು ಅಡುಗೆ ಮಾಡಿದ್ರೆ ಯಾರು ನೋಡೋದಿಲ್ಲ. ಒಳ್ಳೊಳ್ಳೆ ಅಡುಗೆಯೊಂದಿಗೆ ನಿಮ್ಮ ಬಳಿ ದಿನಾ ಬರ್ತೀನಿ ನಾನು. ನೋಡಿ ಎಷ್ಟು ಸೂಪರಾಗಿದೆ. ಯಾರಾದರೂ ಹೇಳ್ತಾರೆ ಇದನ್ನು ಚಿಕನ್ ಲಿವರ್ ಅಂತ. ಆವಾಗ ಕಮ್ಮಿ ಅಂದರೆ ವಾರಕ್ಕೆ ಒಂದೆರಡು ಸಲ ಆದರೂ ಲಿವರನ್ನು ತಿನ್ನಿ, ರಕ್ತದ ಮಟ್ಟ ಹೆಚ್ಚಿಸಿ, ಆರೋಗ್ಯಕರವಾಗಿರಿ. ಅದಲ್ಲದೆ ನಮ್ಮ ಅನಾನಸು, ಕ್ಯಾರೆಟ್, ಕೆಂಪು ಸೊಪ್ಪು, ಬಸಳೆ ಇದೆಲ್ಲ ನಮ್ಮ ರಕ್ತದ ಮಟ್ಟ ಹೆಚ್ಚಿಸುವಂಥ ಕೆಲವು ಆಹಾರಗಳು. ಅದಲ್ಲದೆ ಬಾದಾಮ್ ಮತ್ತು ಸಪೋಟ ಇದರಲ್ಲಿ ಕೂಡ ನಮ್ಮ ಹಿಮೋಗ್ಲೋಬಿನ್ ಮಟ್ಟ ಹೆಚ್ಚಿಸುತ್ತೆ. ಇದು ವೆಜಿಟೇರಿಯನ್ ಅವರಿಗೆ. ನಾನ್ ವೆಜ್ಜರಾದರೆ ಬೇಗನೆ ಲಿವರ್ ತಿಂದರೆ ರಕ್ತದ ಮಟ್ಟ ಹೆಚ್ಚುತ್ತೆ. ವರ್ಷಕ್ಕೆ ಒಂದೆರಡು ಸಲ ನಮಗೆ ರಕ್ತ ಎಷ್ಟಿದೆ ಅಂತ ನೋಡಿ. ರಕ್ತಹೀನತೆ ತುಂಬ ಆದರೆ ನಮ್ಮ ಕೆಲವು ಆರ್ಗನ್ಸ್ಗೆಲ್ಲ ಎಫೆಕ್ಟ್ ಆಗುತ್ತೆ. ಹಾಗಾಗಿ ಒಂದು ವರ್ಷಕ್ಕೆ ಒಂದೆರಡು ಸಲ ಆದರೂ ರಕ್ತದ ಮಟ್ಟ ಚೆಕ್ ಮಾಡ್ಕೊಳ್ಳಿ. ಒಂದು ಎಷ್ಟಿದೆ, 100 ರೂಪಾಯಿ ಒಳಗಡೆ ಇದೆ ಹಿಮೋಗ್ಲೋಬಿನ್ ಎಲ್ಲ ಚೆಕ್ ಮಾಡಲಿಕ್ಕೆ. ಒಂದೆರಡು ಪಾನಿಪುರಿ ತಿನ್ನುವಂತಹ ದುಡ್ಡು. ಹಾಗಾಗಿ ಆರೋಗ್ಯವನ್ನೆಲ್ಲರೂ ಚೆನ್ನಾಗಿಟ್ಕೊಳ್ಳಿ. 12ಕ್ಕಿಂತ ಕೆಳಗಡೆ ಬಂದರೆ ವಾರಕ್ಕೆ ಒಂದು 2-3 ಸಲ ಲಿವರ್ ಮಾಡ್ಕೊಂಡು ತಿನ್ನಿ, ಮತ್ತೆ ಟೆಸ್ಟ್ ಮಾಡಿ. 3 ತಿಂಗಳು ತಿಂದು ಖಂಡಿತ 14ಕ್ಕೆ ಹೋಗಿರುತ್ತೆ ನಿಮ್ಮ ರಕ್ತ. ನಾವು ರಕ್ತಕ್ಕಂತಲ್ಲ, ಒಟ್ಟಲ್ಲಿ ನಾವು ಲಿವರ್ ಒಂದು ತಿಂಗಳಿಗೆ ಒಂದು 4 ಸಲ ಆದರೂ ಮಾಡ್ತೀವಿ. ನಮಗೆ ಬೇಕಾದ ರೀತಿಯಲ್ಲಿ ಮಾಡಲಿಕ್ಕಾಗುತ್ತೆ ನೋಡಿ. ಈಗ ಚಿಕನ್ ಸಾರು ಮಾಡುವಾಗ ಅದಕ್ಕೂ ನಾವು ಲಿವರ್ ಕಟ್ ಮಾಡಿ ಹಾಕ್ಬೋದು. ಆಮೇಲೆ ಬರೀ ಸುಕ್ಕ ಮಾಡ್ಬೋದು, ಏನು ಬೇಕಾದರೂ ಮಾಡ್ಬೋದು. ಯಾವ ರೀತಿಯಲ್ಲಿ ನಮ್ಗೆ ಇಷ್ಟ ಆಗುವ ರೀತಿಯಲ್ಲಿ ನಾವು ಮಾಡಿ ತಿನ್ನಬೇಕು. ಒಟ್ಟಲ್ಲಿ ನಮಗೆ ದೇಹಕ್ಕೆ ಅದು ಲಿವರು ಹೋಗ್ತಾಯಿದ್ದರೆ ನಮ್ಮ ರಕ್ತದ ಮಟ್ಟ ಸರಿಯಾಗಿರುತ್ತೆ.
ರಕ್ತಹೀನತೆ ಅಂದರೆ ಬಾಯಲ್ಲಿ ಹೇಳೋದು ಸುಲಭವಾದ ಮಾತು. ರಕ್ತಹೀನತೆಯಿಂದ ಎಷ್ಟೆಷ್ಟು ಕಾಯಿಲೆಗಳು ಕೂಡ ಬರುತ್ತೆ. ಇದೇ ಥರ ಎಣ್ಣೆಯಲ್ಲಿ ಹಾಕಿ ತಿನ್ನಬೇಕು ಅಂತ ಹೇಳಲ್ಲ ನಾನು, ಸ್ವಲ್ಪ ಎಣ್ಣೆ ಹಾಕಿ ತವಾ ಫ್ರೈ ಎಲ್ಲ ಮಾಡಿ ತಿನ್ಬೋದು. ಬರೀ ಮೆಣಸಿನ ಪುಡಿ, ಅರಿಶಿನ ಪುಡಿ, ಉಪ್ಪು, ಕರಿಬೇವು ಸೊಪ್ಪು ಹಾಗೆ ಹಾಕಿ ಕೂಡ ಫ್ರೈ ಮಾಡ್ಬೋದು. ಒಟ್ಟಲ್ಲಿ ಆರೋಗ್ಯಕ್ಕೆ ಒಂದು ಉತ್ತಮವಾದ, ನಮ್ಮ ರಕ್ತಕ್ಕೆ, ರಕ್ತದ ಮಟ್ಟವನ್ನು ಹೆಚ್ಚಿಸಲಿಕ್ಕೆ ಉತ್ತಮವಾದ ಒಂದು ಆಹಾರ ಇದು.